ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನೆಲ್ Trendy Vish Vlog ಚಾನೆಲ್ಗೆ ಮರಳಿ ಸ್ವಾಗತ. ಯಾವ ತಳಿಗಳು ಪ್ರಪಂಚದಾದ್ಯಂತ ಹೃದಯಗಳನ್ನು ಕದಿಯುತ್ತಿವೆ ಎಂಬುದನ್ನು ಕಂಡುಹಿಡಿಯಿರಿ. ಈ ತಳಿಗಳ ವಿಶೇಷತೆಯನ್ನು ಈ ವಿಡಿಯೋ ನಿಮಗೆ ತೋರಿಸುತ್ತದೆ. ನೀವು ಈ ಚಾನೆಲ್ಗೆ ಹೊಸಬರಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಸಮಯವನ್ನು ವ್ಯರ್ಥ ಮಾಡದೆ ನೇರವಾಗಿ ವಿಷಯಕ್ಕೆ ಬನ್ನಿ. ಇಂದಿನ ವಿಡಿಯೋ ವಿಷಯವು ಶಿಹ್ ತ್ಸು ಆಗಿದೆ. ಶಿಹ್ ತ್ಸು ದೊಡ್ಡ ಹೃದಯ ಹೊಂದಿರುವ ರಾಯಲ್ dog. ಮೂಲ ಮತ್ತು ಪ್ರಾಚೀನ ಇತಿಹಾಸ. ಲೇನ್ ಡಾಗ್ಗೆ ಎಂದು ಕರೆಯಲ್ಪಡುವ ಶಿಹ್ ತ್ಸು ಪ್ರಾಚೀನ ಚೀನಾ ಮತ್ತು ಟಿಬೆಟ್ನಲ್ಲಿ ಬೇರುಗಳನ್ನು ಹೊಂದಿದೆ. ಮ್ಯಾಂಡರಿನ್ನಲ್ಲಿ ಎ ಚಿಕ್ಕ ಸಿಂಹ ಎಂದರ್ಥದ ಈ ತಳಿಯ ಹೆಸರು ಚೀನಿ ಸಂಸ್ಕೃತಿಯಲ್ಲಿ ಪೌರಾಣಿಕ ಸಿಂಹದೊಂದಿಗಿನ ಅದರ ಸಂಬಂಧವನ್ನು ಪ್ರತಿಬಿಂಬಿಸುತ್ತದೆ. ಟಿಬೆಟಿಯನ್ ಸನ್ಯಾಸಿಗಳಿಂದ ಬೆಳೆಸಲ್ಪಟ್ಟ ಮತ್ತು ಚೀನಿ ರಾಜಮನೆತನಕ್ಕೆ ಉಡುಗೊರೆಯಾಗಿ ನೀಡಲ್ಪಟ್ಟ ಶಿಹ್ ತ್ಸುಗಳು ಮಿಂಗ್ ಮತ್ತು ಕ್ವಿಂಗ್ ರಾಜವಂಶಗಳ ಅವಧಿಯಲ್ಲಿ ಚಕ್ರವರ್ತಿಗಳ ಪ್ರೀತಿಯ ಸಹಚರವಾಗಿದ್ದವು. ಅವುಗಳನ್ನು ಎಷ್ಟು ಮೌಲ್ಯಯುತವಾಗಿ ಪರಿಗಣಿಸಲಾಗಿತ್ತೆಂದರೆ ಸಾಮಾನ್ಯ ಜನರು ಅವುಗಳನ್ನು ಹೊಂದಲು ನಿಷೇಧಿಸಲಾಗಿತ್ತು. ಅವುಗಳ ಗಣ್ಯ ಸ್ಥಾನಮಾನವನ್ನು ಒತ್ತಿ ಹೇಳಿತು. ರಾಯಲ್ ಟ್ರೀಟ್ಮೆಂಟ್. ಶಿಹ್ ತ್ಸುಗಳು ಮುದ್ದು ಅರಮನೆ ಸಾಕುಪ್ರಾಣಿಗಳಾಗಿದ್ದವು. ರೇಷ್ಮೆ ಮೆತ್ತೆಗಳು ಮತ್ತು ಸೇವಕರಿಂದ ಸುತ್ತುವರೆದ ಐಷಾರಾಮಿ ಜೀವನವನ್ನು ನಡೆಸುತ್ತಿದ್ದವು. ಅವುಗಳ ವಿಶಿಷ್ಟ ನೋಟವನ್ನು ಆಯ್ದ ಸಂತಾನೋತ್ಪತ್ತಿಯ ಮೂಲಕ ಅಭಿವೃದ್ಧಿಪಡಿಸಲಾಯಿತು. ಅವುಗಳ ದುಂಡಗಿನ ತಲೆಗಳು, ಸಣ್ಣ ಮೂಗುಗಳು ಮತ್ತು ಐಷಾರಾಮಿ ಕೋಟುಗಳ ಮೇಲೆ ಕೇಂದ್ರೀಕರಿಸಲಾಯಿತು. ಅಳಿವಿನ ಸಮೀಪ ಮತ್ತು ಪುನರುಜ್ಜೀವನ. ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಕ್ವಿಂಗ್ ರಾಜವಂಶದ ಪತನದ ಸಮಯದಲ್ಲಿ ಒಂದು ಸಾವಿರ ಒಂಬೈನೂರ ಹನ್ನೆರಡರಲ್ಲಿ ಕ್ವಿಂಗ್ ರಾಜವಂಶದ ಪತನದೊಂದಿಗೆ ತಳಿಯು ಅಳಿವಿನಂಚಿನಲ್ಲಿತ್ತು. ಆದರೆ ಚೀನಾ ಮತ್ತು ನಂತರ ಯುರೋಪಿನಲ್ಲಿ ಕೆಲವು ಉತ್ಸಾಹಭರಿತ ತಳಿಗಾರರಿಗೆ ಧನ್ಯವಾದಗಳು. ಬ್ರಿಟಿಷ್ ಮತ್ತು ಅಮೆರಿಕನ್ ತಳಿಗಾರರು ಎರಡನೇ ಮಹಾಯುದ್ಧದ ನಂತರ ಅವುಗಳ ಜನಪ್ರಿಯತೆಯನ್ನು ಪುನರುಜ್ಜೀವನಗೊಳಿಸಲು ಕೆಲಸ ಮಾಡಿದರು. ಇಪ್ಪತ್ತನೇ ಶತಮಾನದ ಮಧ್ಯಭಾಗದ ವೇಳೆಗೆ ಶಿಹ್ ತ್ಸುಗಳು ವಿಶ್ವದ ಅತ್ಯಂತ ಪ್ರೀತಿಯ ಕುಟುಂಬ ಸಾಕುಪ್ರಾಣಿಗಳಲ್ಲಿ ಒಂದಾದವು. ಪ್ರೀತಿಯ ಕುಟುಂಬ ಸಾಕುಪ್ರಾಣಿಯಾಯಿತು. ಆಧುನಿಕ ಜನಪ್ರಿಯತೆ ಮತ್ತು ಪ್ರವೃತ್ತಿಗಳು. ಕಡಿಮೆ ವ್ಯಾಯಾಮದ ಅಗತ್ಯವಿರುವ ಸಣ್ಣ ಪ್ರೀತಿಯ ನಾಯಿಗಳನ್ನು ಹುಡುಕುವವರಿಗೆ ಶಿಹ್ ತ್ಸುಗಳು ಅತ್ಯುತ್ತಮ ಆಯ್ಕೆಯಾಗಿದೆ. ಇನ್ಸ್ಟಾಗ್ರಾಂ ಮತ್ತು ಟಿಕ್ಟಾಕ್ನಂತಹ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಅವುಗಳು ನಕ್ಷತ್ರಗಳಾಗಿ ಮಾರ್ಪಟ್ಟಿದ್ದಾರೆ. ಜನಪ್ರಿಯ ಪ್ರವೃತ್ತಿಗಳಲ್ಲಿ ಎ ಪಪ್ಪಿ ಕಟ್ ಎನ್ನಂತಹ ಸೃಜನಶೀಲ ಹೇರ್ಕಟ್ಗಳು. ವ್ಯಕ್ತಿತ್ವದ ಮುಖ್ಯಾಂಶಗಳು. ಶಿಹ್ ತ್ಸುಗಳು ಪ್ರೀತಿಯಿಂದ, ತಮಾಷೆಯಾಗಿ ಮತ್ತು ಮಕ್ಕಳು ಸೇರಿದಂತೆ ಕುಟುಂಬಗಳೊಂದಿಗೆ ಅತ್ಯುತ್ತಮವಾಗಿರುತ್ತದೆ. ಆದರೆ ಸಾಮಾನ್ಯರು ಸಣ್ಣ ಅಪಾರ್ಟ್ಮೆಂಟ್ಗಳು ಮತ್ತು ನಗರ ಸೆಟ್ಟಿಂಗ್ಗಳಲ್ಲಿ ಸಾಕುತ್ತಾರೆ. ಮೋಜಿನ ಸಂಗತಿಗಳು.
ಡಿಸ್ನಿಯ ಲೇಡಿ ಅಂಡ್ the tramp ನಲ್ಲಿ ಕಾಣಿಸಿಕೊಂಡ ಶಿಹ್ ತ್ಸು ವಿವಿಧ ಹಾಲಿವುಡ್ ಚಲನಚಿತ್ರಗಳಲ್ಲಿ ಕಾಣಿಸಿಕೊಂಡಿದೆ. ಅವುಗಳ ಮಾನವರ ಮೇಲಿನ ಬಾಂಧವ್ಯದಿಂದಾಗಿ ಅವುಗಳನ್ನು ಹೆಚ್ಚಾಗಿ ಎ ವೆಲ್ಕ್ರೋ ನಾಯಿಗಳು ಎಂದು ಕರೆಯಲಾಗುತ್ತದೆ. ಶಿಹ್ ತ್ಸುಗಳು ರಾಣಿ ಎಲಿಜಬೆತ್ ಎ ಮತ್ತು ಮರಿಯಾ ಕ್ಯಾರಿಯಂತಹ ಪ್ರಸಿದ್ಧ ವ್ಯಕ್ತಿಗಳ ಸಹಚರವಾಗಿದ್ದವು. ಎಲ್ಲಾ ಆಧುನಿಕ ಶಿಹ್ ತ್ಸುಗಳು ಕೇವಲ ಹದಿನಾಲ್ಕು ನಾಯಿಗಳಿಂದ ಬಂದವು ಎಂದು ನಂಬಲಾಗಿದೆ. ಶಿಹ್ ತ್ಸುಗಳು ಸಾಕಷ್ಟು ಕಡಿಮೆ ಶಕ್ತಿಯ ನಾಯಿಗಳು, ಆದರೆ ಅವು ಒಡನಾಟದಿಂದ ಅಭಿವೃದ್ಧಿ ಹೊಂದುತ್ತವೆ. ದೈನಂದಿನ ನಡಿಗೆಗಳು, ನಿಯಮಿತ ಆರೈಕೆ ಮತ್ತು ಬಹಳಷ್ಟು ಪ್ರೀತಿಯು ಅವುಗಳನ್ನು ಸಂತೋಷ ಮತ್ತು ಆರೋಗ್ಯವಾಗಿಡಲು ಪ್ರಮುಖವಾಗಿವೆ. ಇನ್ನಷ್ಟು ಅದ್ಭುತ ನಾಯಿ ತಳಿಯ ಕತೆಗಳು ಮತ್ತು ಸಲಹೆಗಳಿಗಾಗಿ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮತ್ತು ಬೆಲ್ ಅನ್ನು ಒತ್ತಲು ಮರೆಯಬೇಡಿ. ಕೊನೆಯವರೆಗೂ ಗಮನ ನೀಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನೋಡೋಣ.